Welcome back to home.
ಇವತ್ತು ಹೇಳಿ ಮುಲ್ದೈತಿ.
Ananya very good, Ananya super, Ananya.
ಗಟ್ಟು ಹೊಟ್ಟೆ ಕಿಚ್ಚು.
ಅದನ್ನಿಟ್ಟು ಅದನ್ನ ಉಂಡಿ ಮಾಡಿ ಎಸಿ.
ಓದಿದ ನಿಮಗೆ ಬುದ್ಧಿ ಇಲ್ಲ ಅಂತ ನೋಡಿ ಫ್ರೆಂಡ್ಸ್. ಏನು ರೊಟ್ಟಿ ಫ್ರೈ ಮಾಡ್ಕೊಡೋಣ ಅಂತೇಳಿ ಮಾಡ್ತಾ ಇದ್ದೀನಿ.
ಸಂಜೆ ಬಾನ ಬಣ್ಣ ಕಂಡೆ ಕೆನ್ನೇಲಿ ಕಂಡೆ ಚಂದ.
ನೋಡ್ರಿ, ಇವಾಗ ಜಸ್ಟ್ ಅನನ್ಯ ಅಮೂಲ್ಯ ಸ್ಕೂಲಿಂದ ಬಂದಾರ. Hi, welcome back to home. ಹೆಂಗಿತ್ತವ ಇವತ್ತು? ಹಾಂ.
ಇವತ್ತು ಜಗ್ಗಿ ಜನ ಹಾಕೊಂತ, ಜಗ್ಗಿ ಜನ, ಐದು ಜನ, ಆರು ಜನ ಹಾಕೊಂತ.
ಅಮೂಲ್ಯ, ನಿಂದು ಹೆಂಗಿತ್ತು ಇವತ್ತು?
ನಮಗೆ ಇನ್ನೊಂದು ಖುಷಿ, ಇವತ್ತು ಸ್ಲಿಪ್ ಟೆಸ್ಟ್ ಇಟ್ಕೊಂಡಿದ್ರು, ಅದು ಇಟ್ಟಿಲ್ಲ. ನಮ್ಮ ಮ್ಯಾಮು ಮನೆಗೆ ಹೋಗ್ಯಾರ. ಯಾರು?
ವಾವ್, ಎಂತ ಗುಡ್ ನ್ಯೂಸ್ ಅನನ್ಯ.
ನನಗೂ.
ಸ್ಲಿಪ್ ಟೆಸ್ಟ್ ಇಡ್ತಂದಿದ್ರಂತೆ, ಕ್ಯಾನ್ಸಲ್ ಮಾಡಿದಾರಂತೆ. ಮತ್ತೆ ಇನ್ನು ಏನೋ ಅವ್ರ ಮ್ಯಾಮ್ ಮನೆಗೆ ಹೋದ್ರು, ಅದೇ ಗುಡ್ ನ್ಯೂಸಾ?
ಇದು ಸೋಷಿಯಲ್ ಇವತ್ತು ಬರ್ತಡೇ ಇತ್ತ. ಇದು ಏನೋ ಅದೇನೋ ಅಂತಾರೆ ತಡಕ, ಇದು ಸೋಷಿಯಲ್ ಪೀಡಿತ, ಸೋಷಿಯಲ್ ಮ್ಯಾಮಿನ ಬರ್ತಡೇ ಇತ್ತು. ಮತ್ತೆ ಇವತ್ತು.
ಫ್ರೆಂಡ್ಸ್ ನೋಡ್ರಿ, ಅಮೂಲ್ಯಾಗ ಸ್ಕೂಲಿಗೆ ಹೋಗೋದೇ ಒಂದು ದೊಡ್ಡ ಬೇಜಾರದ ಸಂಗತಿ.
ಇವತ್ತು ಹೇಳಿ ಮುಲ್ದೈತಿ.
ಹಾಂ, ಅಲ್ಲಿ ಮುರಿದಿದ್ಯಾ?
ಮುಂಜಾನೆ.
ಎಲ್ಲೈತಿ?
ಮುರಿದಿಲ್ಲ, ಬಿದ್ದೈತಿ.
ಬಿದ್ದೈತಿ, ಎಲ್ಲೈತಿ?
ಅಲ್ಲಿ ಇಟ್ಟಿಂತ.
ಏನು ಮಾಡ್ತಿ ಅಮೂಲ್ಯ ಇವಾಗ ಅದು ಹಲ್ಲು?
ಸ್ವೀಟಕ್ ಮಾಡುದು.
ಫ್ರೆಂಡ್ಸ್, ಹಾಕಿದ್ದು ಹಲ್ಲು ಮುರಿದಿದೆ ಅಂತ ಇವಾಗತ್ತು. ಅದಕ್ಕೆ ಯಾರು ಎದಕ್ಕೆ ಹಾಕ್ತಾರಮ್ಮು? ಯಾ ಶ್ವೇತಕ್ನಾರ್ ಮಳಿಗೆ ಮ್ಯಾಗ ಯಾಕೆ ಹಾಕ್ತಾರಂತಿ?
ಪ್ರೆಗ್ನೆಂಟ್ ಅದ, ಅದಕ್ಕೆ
ಹಾಕಿದ್ರ?
ಹಾಕಿದ್ರೆ ಆಕಿನ ಪಾಪ ಜಲ್ದಿ ಹುಟ್ಟುತ್ತ, ನಂದು ಜಲ್ದಿ ಬೆಳಿತತ್ತ.
ವಾವ್ ಫ್ರೆಂಡ್ಸ್, ನಿಮ್ದೇನಾದರೂ ಹಲ್ಲು ಮುರಿದ್ರೆ ಯಾರಾದರೂ ಪ್ರೆಗ್ನೆಂಟ್ ಇರೋರು ಬಳಗೆ ಮೇಲೆ ಹಾಕಿ ಬನ್ನಿ, ಬೇಗ ಹಲ್ಲು ಬರುತ್ತೆ ಅಂತ. ಅಮೂಲ್ಯನ್ ಟ್ರಿಕ್ಸ್ ನೋಡಿ ಇದು. ಬಾ ಅಮ್ಮು, ಹೇಳ್ ಬಾ ಟ್ರಿಕ್ಸ್ ಏನಂತ ಅಮ್ಮು.
ಮಮ್ಮಿ, ಇಲ್ಲ.
ಏನು ಟ್ರಿಕ್ಸ್ ಹೇಳಮ್ಮು. ಅಯ್ಯೋ, ಬಂಗಾರದಲ್ಲಿ ಬಿದ್ದೋಗ್ಬಿದ್ದೆ. ಛೀ, ಹೆಂಗೈತ್ ನೋಡದು ಗಲೀಜ್.
ಒಳಗ್ ರಕ್ತ ಐತಿ.
ಛೀ, ಬೇಡವ. ಯಾರು ಪ್ರೆಗ್ನೆಂಟ್ ಇರ್ತಾರಲ್ಲ, ಅವ್ರ ಮಳಿಗೆ ಮ್ಯಾಗ ಹಾಕಿ ಬಂದ್ಬಿಡ.
ಇವಾಗ ಆಯ್ತು, ಬಂದ್ಬಿಡ್ಲಾ ಮಮ್ಮಿ?
ಅಲ್ಲಿ ಕರಂದ್ರ ಬರುತ್ತಾ ಜಲ್ದಿ? ಯಾರಿಗೆ ಬಂದೈತೆ ಹಂಗ?
ನಮಗೆ ಈಕಿ ಬಂತು.
ಬಂದೈತಾ ನಿಂಗ? ಎಕ್ಸ್ಪೀರಿಯನ್ಸ್ ಆಗೈತೆ. ಹ್ಞೂ ಸರಿ, ಮೊಕಲ್ ಮುಖ ತಕೋ, ಕೈಕಾಲು ಮುಖ ತಕೋ.
ಇವತ್ತು ನಾನು ನಮ್ಮ ಫ್ರೆಂಡ್ಸಿಗೆ ಆರ್ಟ್ ಶೇಪ್ ಜಡೆ ಹಾಕ್ತೀನಿ, ತೋರಿಸ್ತಾ.
ತೋರಿಸ್ತ್ಯಾ ನಿನ್ನ ಟ್ಯಾಲೆಂಟ್? ಇವತ್ತು ನೀನು ಬ್ಲಾಗ್ ಹಾಕಿದ್ದೆ ನಿನ್ನೆ, ಇವತ್ತು ಹಾಕಿದ್ದೆ. ಎಲ್ಲರೂ Ananya very good, Ananya super, Ananya ಎಲ್ಲ.
ಗಲೀಜ್ ಗರ್ಲ್. ಹೊಟ್ಟೆ ಕಿಚ್ಚು ಫ್ರೆಂಡ್ಸ್, ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಜನರಿಗೆ, ಹೊಟ್ಟೆ ಕಿಚ್ಚರಿಗೆ ಏನ್ ಹಾಕ್ಬೇಕು ಕಮೆಂಟ್ ಹಾಕಿ ಫ್ರೆಂಡ್ಸ್.
ಹೊಟ್ಟೆ ಕಿಚ್ಚು ಅವ್ರಿಗೆ ಏನು ಕಮೆಂಟ್ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಇದು ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ನಮ್ಮ ಮನೆಯಲ್ಲಿ.
ಏನು ಉಂಡಿ ತಂದಿದ್ದ.
ಎಣ್ಣೆ ಹಚ್ಚಬೇಕು ಬಿಡಂಗ.
ಯವ್ವ, ಎಂಡಿ ಏನು ಹಚ್ಚೋದು ಬೇಡ, ಹಂಗ ಮುಗಿದ್ ಬೋಗು. ಹೋಗು ಹೋಗಮ್ಮ.
ಮಮ್ಮಿ ಬಂದ್ ಮಾಡೋದನ್ನ ಯಾತ್ ನಾನು ಬಂದ್ ಮಾಡೋದ ಯಾತ್ ನಾನು.
ಯಾಕವ ಹೋಗದ್ ಬರ್ತೀಯಾ? ಹೋಗದ್ ಬೋಗು.
ಹೋಗುದ್ ಬಾ, ಏನು ಯುದ್ಧ ಮಾಡ್ಕೊಂತ
ಅದಕ್ಕೂ ಅನನ್ಯ ಬೇಕಾ ನಮ್ಮ? ಹೋಗು.
ಈಗ ಬೇಕಾದಾಗ ಅಂದ ಬರ್ತಾಳ.
ಹ್ಞೂ ಫ್ರೆಂಡ್ಸ್, ಅಮೂಲ್ಯ ಏನಂದ್ರೆ ಆಕಿ ಕ್ಯಾರೆಕ್ಟರ್ ಏನಂದ್ರೆ ಬೇಕಾದಾಗ ಮಾತ್ರ ಚೆನ್ನಾಗಿ ಮಾತಾಡಿಸ್ತಾಳಂತೆ.
ಮರ್ಯಾದೆ ಕೂಡ ನಾವು ಮರ್ಯಾದೆ.
ಅನನ್ಯನ ಕಂಪ್ಲೇಂಟ್ ಇದೆ.
ನೋಡ್ರಿ ಫ್ರೆಂಡ್ಸ್, ನಾನು ಯಾವಾಗನಾಗ್ಲಿ ಏನಂತ ತಿನ್ನತ್ನಾಗ ಅಂತ ಬ್ಯಾಗ್ ಇಟ್ಕೊಳತ್ನಾಗ ಬೀಳಿಸ್ತಾಳ ನೋಡ್ರಿ. ಎದಕ್ಕ ಗಟ್ಟಿ ಹೊಟ್ಟೆ ಕಿಚ್ಚು, ಹೊಟ್ಟೆ ಕಿಚ್ಚು ಬುದ್ಧಿದು.
ಹೋಗು ಹಾಕ್ಬೋಗು. ಶ್ವೇತಾ, ನಿಮ್ಮ ಮಳ್ಗಿ ಮ್ಯಾಗ ಹಾಕಕ್ ಬರಕುಂತ ನೋಡು, ಹಾಕಿಸ್ಕೋಬೇಡ, ಆಕಿನ್ ಬಡ್ದ್ ಕಳ್ಸು.
ಮತ್ತೆ ನಮ್ಮ ಪಾಪಗ ಅಂತ ಅಲ್ಲಿ ಹುಟ್ಟಿತ್ತಂತ ಅವಳಿ.
ಹೌದು. ಏ ಶ್ವೇತಾಗ ಜಲ್ದಿ ಜಲ್ದಿ ಶ್ವೇತಾಗ ಫೋನ್ ಮಾಡ. ಮತ್ತೆ ಹಲ್ಲು ಅಮೂಲ್ಯನ ನಂಗೆ ಹಲ್ಲು ಮುಂದೆ ಉಟ್ಬಿಟ್ಟವ ಮತ್ತೆ ಶ್ವೇತಾಗ.
ಮತ್ತೆ ಬಂದ್ರ ಮತ್ತೆ ಜಗಳಕ್ ಬರ್ತಾಳ.
ಫ್ರೆಂಡ್ಸ್, ಹಾಕ್ ಬರಕ್ ಹೋಗಿದ್ದಾರೆ, ತಡ್ರಿ ನೋಡೋಣ. ಹಾಕ್ಬೋ ಹಾಕ್ಬೋಗ್ ಹೇಳ್ತೀನಿ.
ಬಾ.
ನಿಮ್ಮ ಮಳಿಗೆ ಮೇಲೆ ಹಲ್ಲು ಸಿತ್ತಾಳಂತ, ಅದಕ್ಕೆ ಒಸಿ ಬೇಡ ಅಂತ ಹೇಳ. ಅಕ್ಕಿ ನಂಗೆ ಹಲ್ಲು ಮುಂದೆ ಬರ್ತಾವ ನೋಡಿ ನಿಮ್ಮ ಪಾಪುಗ.
ಹಾ ಬಿಡು, ನಾನು ಅಲ್ಲಿ ಹೋಗ್ತೀನಿ. ಯಾರು ಐತಲ್ಲಿ?
ಮತ್ತೆಲ್ಲ ಹಾಕ್ತೆ?
ಮತ್ತೆ ಯಾರದಾರವ? ಯಾರ?
ಏನ್ ಮಾಡ?
ಏ ಬ್ಯಾಡ, ಈಗ ಈಕಿ ಜಲ್ದಿ ಪಾಪ ಹುಟ್ಟುತ್ತೆ, ಈಕಿ ಮಳೆ ಇವ್ರ ಮಳಿಗೆ ಮ್ಯಾಗ ಹಾಕ್ಬಿಡು.
ಮತ್ತೆ ಅಲ್ಲಿ ಬಿದ್ದತ್ತಂತ
ಅಲ್ಲಿ ಬಿದ್ದತಂತ ಯಾ ನನ್ನಲ್ಲಿ ಬರೋ ಜಟ್ನ ಯಾ ಕಡೆ ಜಟ್ನ ಅಂತ ಹೇಳಿ ಹೋಗಿ ಮೊದ್ಲು.
ಏನಂತ ಹಾಕ್ಬೇಕು?
ಏ ಎಂಡಿ ಎಂಡಿ ಹೋಗ್ಲೆ ಇಲ್ಲ ಹೋಗ್ಲಿ, ಎಂಡಿ ಎಂಡಿ ತಮ್ಮ ಹೋಗ್ಬೇಕು.
ಎಂಡಿ ಹಚ್ಚಿ ಒಗಿಬೇಕು.
ಎಂಡಿ ಹಚ್ಚಿ ಹಿಂಗೆ ಹಾಕಿ ಹಿಂಗೆ ಮಾಡಿ ಹೋಗಿ.
ಎಂಡಿ ಇರ್ತೈತಲ್ಲ, ಎಂಡಿ ಒಳಗ ಅದನ್ನಿಟ್ಟು ಅದನ್ನ ಉಂಡಿ ಮಾಡಿ ಎಸಿ.
ಮಣ್ಣು ಮೇಸಿ.
ಎಸ್ಸಿ ಒಸಿ ಬೇಡ, ಮತ್ತೆ ಎಸ್ಸಿ.
ಏ ಬ್ಯಾಡ ಅಂತೇಳಿ, ಅಕ್ಕಿ ನಂಗೆ ಹಲ್ಲು ಮುಂದೆ ಬರ್ತಾವ ನೋಡಿ ನಿಮ್ಮ ಪಾಪುಗ.
ಬ್ಯಾಡ್ ಬಿಡವ.
ಅಕ್ಕಿ ನಂಗ ಉಟ್ಲಿ ಬಿಡು.
ಏ ಬಾ ಬಾ ಅಂತ ಬಾ ಅಮ್ಮು, ಈಕಿ ಪಾಪು ಜಲ್ದಿ ಬರ್ತಾವ, ಅಕ್ಕ ಲೇಟ್ ಬರ್ತಾವ, ನೀನ್ ಹಲ್ಲು ಲೇಟಾಗಿ ಬರ್ತೈತಿ ನೋಡು.
ಲೇಟಿಗೆ ಬಂದ್ಬಿಡವ, ಚಲೋ.
2 ದಿನ ಬಿಟ್ಟೆ ಇರ್ದು ಹೌದಿಲ್ಲ.
ಈಗ
ಬ್ಯಾಡ, ಹಂಗೆ ಒಸಿ, ಹಂಗೆ ಅನ್ಕಂಡು ಒಸಿ.
ಹಂಗ ಹೆಂಗ
ಏನ್ ಅನ್ಬೇಕಂಟಿ ಹೇಳ್ರಿ.
ನನ್ನೆಲ್ಲ
ನಾನು ಅಲ್ಲಿ ಫಸ್ಟ್ ಬರ್ಬೇಕ, ಏನ್ ಅಕ್ಕ ಗಡ ನಡಿಬೇಕು?
ಅಕ್ಕ ಬಡ ನಡೀಬೇಕು, ಡೆಲಿವರಿ ಆಗತ್ತ.
ಅಕ್ಕ 40 ಕೆಳಗೆ ಬಿಟ್ಟು ನಡಿ.
ಆಯ್ತು ನೋಡವ್ವ, ನಿನ್ ಹಲ್ಲು ಜಲ್ದಿ ಬರ್ಲಿ, ನಿನ್ ಪಾಪುನು ಜಲ್ದಿ ಬರ್ಲಿ. ಇವಾಗ ಹಲ್ಲಿನ ಟಾಪಿಕ್ ಏನು ಟಾಪಿಕ್ ಇದ್ದಿದ್ದಿಲ್ಲಲ್ಲ, ಹಲ್ಲಿನ ಟಾಪಿಕ್ ಇವಾಗ. ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಈವ್ನಿಂಗ್ ಏನಾಗುತ್ತೆ, ಈವ್ನಿಂಗ್ ಹೆಂಗೆ ಇರ್ತಾರೆ ಅಂತ ತೋರಿಸ್ಬೇಕಂತ ಮಾಡಿದ್ನಿ. ಇದು ನೋಡಿದ್ರೆ ಹಲ್ಲಿನ ಟಾಪಿಕ್ ಆಗ್ಬಿಟ್ಟೈತಿ. ಇವಾಗ ಅನನ್ಯ ಅಮೂಲ್ಯಗೆ ಮುಖ ತೊಳ್ಕೊಂಡು ಬರೀತಾ ಕೂಡ್ರಿ ಅಂತ ಹೇಳಿದ್ದೀನಿ. ನೋಡಮ್ ತಡ್ರಿ ಏನು ಮಾಡ್ತಾ ಇದ್ದಾರೆ ಅಂತ.
ಅನನ್ಯ.
ಅನನ್ಯವ ಏನು ಹೇಳಿನಿ, ಏನು ಮಾಡಕಂತೆ? ಬರ್ಕಂತ ಓದ್ಕಂತ ಕೂಡ ಅಂತ ಹೇಳಿಲ್ಲ. ಬರೀ ಡಿಸೈನ್ ಜಡೆ ಹಾಕೋದು. ಯಾವ ಜಡೆ ಕೇಳಿ ನಿಮಗೆ ಇವತ್ತು?
Heart shape.
ತೋರ್ಸ್ ಬಾ. ಅನನ್ಯ ನೋಡ್ರಿ ಜಡಿ ಕಲ್ಕಣಕ್ ಕುಂತಾಳ. ಇದ್ಯಾವ್ದವ ಜಡಿ?
ಅದು ಕೂದಲಾಗಿನ್ ತುಂಬ ತುಂಬ ತುಂಬ.
ನಿಂಗೆ ಬಾ ಮಧು, ಇಲ್ಲಿ ಹತ್ರ ಬಾ,
ದೀಕ್ಷೆ ಬಾರಿ ಕಾಣ್ತದೆ.
ಹಿಂದಕ್ಕೊಳ್ಳು.
ಬಿಳೆ ಕೂದಲು.
ಫ್ರೆಂಡ್ಸ್ ಇದ್ಯಾವ ಜಡೆ ಫ್ರೆಂಡ್ಸ್ ಗೊತ್ತಾಗ್ತಾ ಇಲ್ಲ. ಅಮೂಲ್ಯ ನಿಂದ ಯಾವ ಜಡೆ ಅಮ್ಮ? ಜುಟ್ಟ. ನಿಂದ ಯಾವ್ದಮ್ಮ? ನೀನೇ ಜಡೆ ಹಾಕೊಂಡಿಲ್ಲ, ಅವ್ರಿಗೆ ಜಡೆ ಹಾಕಕಂತೀಯ. ನಿಂಗೆಲ್ಲಿ ನಿಂದ ಅದೇನಾ ತೋರ್ಸು.
ಜಡ್ ತಗೊಂಬರ್ಬೇಕು ನೀನು ಹೋಗಿ, ರಬ್ಬರ್ ತಗೊಂಬ
ಹ್ಞೂ ಹ್ಞೂ ಹ್ಞೂ
ಈಕಿನ್ ಚಂದಾಗೈತಲ್ಲ ದೀಕ್ಷನ್.
ಹೋಗಿ ಹಾಕ್ತಾ.
ಅಂದ್ರ ಜಡೆ ಎಣ್ಣೆ ಹಚ್ಚಿರ್ಬಾರ್ದು ಅದು ಜಡೆಗಲ್ಲ.
ನಿನ್ನೆ ಹಚ್ಚಿನ, ನಿನ್ನೆ ಬಾಳ ಹಚ್ಚಿನ. ನಾನು ಭಾಳ ಹಚ್ಚಿಲ್ಲ.
ಆಕಿನ್ ನೋಡಿ ಹೆಂಗಾಗೈತಿ ಕೂದಲು.
ಎಣ್ಣೆ ಹಚ್ಚಿದ್ದಕ್ಕೆ ಅದು ಹಂಗೆ ನೀಟ್ ಕಾಣ್ತಿಲ್ಲ. ಯಾವ ಜಡೆ ಇದು?
ಟೈಪ್.
ಹಾರ್ಟ್ ಶೇಪ್ ಜಡಿ.
ಏನೇನು ಶೇಪ್ ಜಡೆ ಮಾಡ್ತಿ?
ಏ ಹಂಗ ಹಿಂಗ್ ತೋರ್ಸಲೇ, ಹಿಂಗ ಹಿಂಗ ಗಟ್ಟಿ
ಹಿಂಗ ಹಿಂಗದು ನೋಡಿ ಫ್ರೆಂಡ್ಸ್, ಹಿಂಗ ನೋಡಿ. ಯಾವ ಹಿಂಗ ಯಾವ ಮದಮ್ಮದ
ಹಿಂಗ
ಮದಮ್ಮ.
ಹಿಂಗಲ್ಲ,
ಮಧು ಚೆನ್ನಾಗಿ ಮಾಡಿದಿ, ಮಧು ಚೆನ್ನಾಗಿ ಮಾಡಿ. ಅಷ್ಟು ಅಂಗಸ್ಬೇಡ್ರಕಿ ಚಲನೆ. ನಿಂದಮ್ಮ ಮಾಡಿ, ನೀ ಮಾಡಮ್ಮ, ನೀನ್ ಮಾಡೆ. ಯವ್ವ ಅಮ್ಮು ನೀನ್ ನೋಡು ಮುಳ್ಳಂದಿ ಮಾಡ್ದಂಗ ಮಾಡತ್ತಿ. ಯವ್ವ ನಿಂದಂತ್ರ ಒಟ್ಟ ಶೇಪೇ ಇಲ್ಲ ನಿಂದ.
ಹಿಂಗ ಹಿಂಗ ಅಲ್ಲ ಅನನ್ಯ.
ಓಕೆ ನೋಡ್ರಿ, ಬರ್ಕಂತ ಓದ್ಕಂತ ಕೂಡ್ರಿ ಅಂದ್ರೆ ಜಡೆ ಹಾಕಂತ ಕುಂತೀಯಲ್ಲ ಅನನ್ಯ. ಬರೇ ಮಾತಾಡಕ್ ಬರ್ತೀರೇನ್ ಬರಕ್ ಬರ್ತೀರವ?
ಬರೀ ಯಾಕ
ಮಮ್ಮಿ ಮಮ್ಮಿ
ಬರೇ ಬರ್ಕಣದು, ಉದ್ದಕ್ಕೆ ಬರ್ಕಣದು, ಓದ್ಕಣದಿಲ್ಲ. ಒಂದಿನ ನೋಡಿಲ್ಲ ನಾನು ಓದೋದು,
ಮಮ್ಮಿ ಹಣ್ಣು ಬದಗಿ
ಹಂಗ ಅನ್ಬಾರ್ದು.
ಹೆಂಗೆ
ಇಲ್ಲ ಬಂದಡು.
ಓಕೆ ಇವಾಗೇನು ಓದ್ಕೊಂಡು ಇವಾಗ ಮುಖ ತಗೊಂಡು ದೀಪ ಹಚ್ಚ ಅನನ್ಯ.
ಓದ್ಕೊಂಡ್ ಬರ್ಕೊಂಡ್ ಆಟ ಆಡ್ಬಿಡು.
ನಿಂಗೆ ಏನು ನಿಂಗೆ ಒಂದು ಕೆಲಸ ಹೇಳಿದ್ನಲ್ಲ, ಒಂದು ಬಾಕ್ಸ್ ತೊಳ್ದೆ, ಲಂಚ್ ಬಾಕ್ಸ್ ತೊಳ್ದ್ಯಾ?
ಏ
ಅನನ್ಯ ನಂಗೆ ಸಿಟ್ಟು ಬರ್ಸ್ಬಾರ್ದು ನೋಡು ಅನನ್ಯ, ಹೇಳ್ಬಿಟ್ಟು ನನಗೆ ನೀಟಾಗಿ ನಾನು ಹೇಳಿದ್ ಮಾಡಲಿಲ್ಲ ಅಂದ್ರೆ ನಾನು ಕಸಗೆಲ್ಲ ಹೊಡೆದಿಟ್ಟೀನಿ.
ಯಮ್ಮ
ಮಮ್ಮಿ
ಇವಳ ಹೆಸರು ಮಧುಶ್ರೀ ಅಂತ. ಇವಳು ಇಲ್ಲೇ ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾಳೆ. ನೋಡ್ರಿ ಒಂದು ಕವನ ಬರ್ದಿದ್ದಾಳ. ನೀರಿಗೆ ಬಣ್ಣವಿಲ್ಲ, ಗಾಳಿಗೆ ರೂಪವಿಲ್ಲ, ಪ್ರೀತಿಗೆ ಸಾವಿಲ್ಲ. ಯವ್ವ ಸಾ ಬರೆದ್ಬಿಟ್ಟು ನಾ ಬರ್ದಿ ನೋಡು. ಸ್ನೇಹಕ್ಕೆ ಅಂತ್ಯವಿಲ್ಲ, ಇದನ್ನು ಬರೆದ ನನಗೆ ಕೆಲಸ ಇಲ್ಲ, ಇದನ್ನು ಓದಿದ ನಿಮಗೆ ಬುದ್ಧಿ ಇಲ್ಲ ಅಂತ ನೋಡಿ ಫ್ರೆಂಡ್ಸ್.
ಸಾವು
ಏನಿದ? ಹಾ, ಕವನ ಅಂದ್ರೆ ಇಂಥವನೇ, ಬುದ್ಧಿ ಇಲ್ಲ, ಕೆಲಸ ಇಲ್ಲ.
ಅದು ಕವನ.
ಎಳೆಯ.
ಅನನ್ಯ ನೋಡ್ರಿ ಪಾತ್ರೆ ತೊಳೆಯಕ್ಕ ಅವ್ರ ಲಂಚ್ ಬಾಕ್ಸು ಒಂದೆರಡು ಪಾತ್ರೆ ಇದ್ದು ತೊಳೆಯಕ್ಕೆ ಹಚ್ಚಿದ್ದೀನಿ. ಇದು ನಮ್ಮ ತೋಟದ ಪುಂಡಿ ಪಲ್ಯ, ಇಲ್ಲೇ ನಮ್ಮ ಮನೆ ಹತ್ರ ತೊಗೊಂಡು ಹೋಗ್ತಾರೆ. ವಿರುತ್ತ ನೀನು ನೋಡ್ತೀಯಲ್ಲ ಬ್ಲಾಗ್?
ಹ್ಞೂ ಅಕ್ಕ ನೋಡಿ ಇವಾಗ ಜಸ್ಟ್
ಹ್ಞೂ ಹಾಯ್ ಮಾಡು, ಮತ್ತು ನೀನು ಬ್ಲಾಗ್ನಾಗ ಕಾಣಿಸ್ತಿ ನೋಡಿದಾಗ.
ಅನನ್ಯ ಅಮೂಲ್ಯ ಬರೀ ನೋಡ್ಕೊಂಡು ಬರೀತಾಳೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಶಿಪ್ಪಿಂದ ಏನೋ ಬರ್ದಾರ, ಇವೇನೋ ಫ್ರೆಂಡ್ಶಿಪ್ಪಿಂದ ಬರ್ದಾರ.
ಯಮ್ಮ, ಅದನ್ನ
ಗುರಿ ಏನಿದೆ, ಗುಂಡಿಗೆ ಇರೋ ತನಕ
ಗುರಿ.
ತಡಿ, ಗುಂಡಿಗೆ ಇರೋ ತನಕ ಗುರಿ ಬಿಡಲ್ಲ, ಪ್ರಾಣ ಇರೋ ತನಕ ದೋಸ್ತಿ ಬಿಡಲ್ಲ ಅಂತ.
ಇವಾಗ ಹಾಸ್ಟೆಲ್ಗೆ ಹೋದ್ರೆ ಗುಂಡಿ ಬಿಡ್ತಿದ್ದಿ ನೋಡವ ನೀನು.
ಹೌದು.
ಫ್ರೆಂಡ್ಸ್, ನಮ್ಮ ಅನನ್ಯಕ್ಕ ಜಡಿ ಹಾಸ್ಟೆಲ್ಗೆ ಹೋದ್ರೆ ಗುಂಡಿ ಬಿಡ್ತಿದ್ಲು.
ಏನಮೂಲ್ಯ?
ಇಲ್ಲ ಫ್ರೆಂಡ್ಸ್, ಹಂಗೇನಿಲ್ಲ, ನನ್ಗೆ ಅಡ್ಜಸ್ಟ್ ಅಲ್ಲ, ಅದಕ್ಕೆ ಬಂದಿದ್ದೀನಿ.
ಫ್ರೆಂಡ್ಸ್ ನೋಡ್ರಿ, ಅನನ್ಯ ಜಸ್ಟ್ ದೇವ್ರಿಗೆ ದೀಪ ಹಚ್ಚಿದ್ಲು. ಆಕಿ ಡ್ಯೂಟಿ ಹಚ್ಚಿದಿ ನೋಡ್ರಿ. ಆಕಿ ಯಾವಾಗಲೂ ಈವ್ನಿಂಗ್ ದೀಪ ಹಚ್ಚಲೇಬೇಕು, ಎಲ್ಲಿದ್ರು ಓಡ್ ಬಂದು. ಏನು ಬೇಕಮ್ಮ? ನೋಡ್ರಿ, ಅನನ್ಯಾಗ ಏನಾದರೂ ತಿನ್ಬೇಕು ಅನ್ನಕತ್ತಿದ್ಲು. ಸೊ ರೊಟ್ಟಿ ಫ್ರೈ ಮಾಡ್ಕೊಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಹಾಂ.
ನೋಡಿ ಫ್ರೆಂಡ್ಸ್, ನಮ್ಮ ತಮ್ಮ ರೈತನ ಮಗ ಆಗಿದ್ದಾನೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ ಫ್ರೆಂಡ್ಸ್. ಇವಾಗ ಇದನ್ನ ಬಿಟ್ಟಾನ, ಏನೋ ಬಿಟ್ಟ, ಗ್ಯಾರೇಜ್ ಬಿಟ್ಟು ಇವಾಗ ರೈತ ಆಗಿದ್ದಾನೆ ಪ್ರೆಸೆಂಟ್, ಹಚ್ಚಕ್ಕೆ ಹೋಗ್ತಾ ಇದ್ದಾನೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಏನೋ ಒಂದು ಮಾಡ್ಬೇಕಲ್ರಿ ಜೀವನಕ್ಕೆ.
ನಮ್ದು ಹೊಟ್ಟೆ ಪಾಡಿಗೆ.
ಎಲ್ಲರದು ಹೊಟ್ಟೆ ಪಾಡು ಜಗ್ಗು, ನಿಂದಂತಲ್ಲ.
ಮಮ್ಮಿ.
ನೋಡ್ರಿ, ನಿಂಬೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ಮೊನ್ನೆ ರೀಸೆಂಟಾಗಿ ಮಾಡಿದ್ದೆ, ಬಟ್ ಅನನ್ಯ ಅಮೂಲ್ಯರಿಗೆ ಅಂತ ಮಾಡಿದ್ದಿಲ್ಲ, ನಮ್ಮ ಸಿಸ್ಟರಿಗೆ ಮಾಡಿಕೊಟ್ಟಿದ್ದೆ. ಇವತ್ತು ಇವ್ರಿಗೆ. ನಿಮ್ಮ ಮನೇಲಿ ಏನಾದರೂ ರೊಟ್ಟಿ ಉಳಿದ್ರೆ ಈ ಥರ ಮಾಡ್ಕೊಂಡು ತಿನ್ನಿರಿ ಆರಾಮ್.
ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ.